ನಾನು ಎಲ್ಲರೂ ದೇವ್ರನ್ನ ಮೇಲೆ ಎಮ್ ಎಲ್ ಎ ಆದರೆ ನನ್ನನ್ನು ಎಮ್ ಎಲ್ ಎ ಮಾಡಿದ್ದೆ ದೇವರು ಅಂತ ಭೋಗನಂದ ಈಶ್ವರ ಡಿಸೈಡ್ ಆದರೆ ನಾನು ಎಮ್ ಎಲ್ ಎ ಆದವನು ಬೇರೆ ಅಭ್ಯರ್ಥಿಗಳೇನಂದ್ರೆ ಅವ್ರು ದೇವ್ರನ್ನ ಕೇಳಿದ್ಮೇಲೆ ದೇವ್ರ ವರ ಕೊಡಬೇಕು ನಾನು ನನ್ನ ಪಾಡಿದ್ರೆ ಭೋಗನಂದ ಈಶ್ವರನೇ ಡಿಸೈಡ್ ಮಾಡ್ಕೊಂಬಂದು ಈಶ್ವರನ ಆ ಕಾಡಕ್ಕೆ ಕೇಳಿಸ್ದೆ ದೈವ ಬಲ ಇಲ್ಲದೆ ಯಾವುದೂ ಆಗಲ್ಲ ನಾಲ್ಕು ಸಾವಿರ ಜನ ಪೇಷೆಂಟ್ಸ್ನ ಅಮ್ಮ ಆಂಬುಲೆನ್ಸಲ್ಲಿ ಬದುಕ್ಸಿದ್ದೀನಿ ಮೋಸ್ಟ್ಲಿ ಅವ್ರನ್ನ ಎಮರ್ಜೆನ್ಸಿ ಟೈಮಲ್ಲಿ ಬದುಕಿಸ್ಬೇಕು ಅನ್ನೋದು ನನ್ನಣೆ ಬರದಲ್ಲಿ ನಾವು ಅದಕ್ಕೆ ನಾನು ಎಮ್ ಎಲ್ ಎ ಆದ ಅಷ್ಟು ಅತ್ತ ಆಂಬುಲೆನ್ಸ್ ಯಾರು ಬಿಟ್ಟರು ಮನೆ ಮನೆಗೂ ಬಂದು ಯಾರು ಕಷ್ಟ ಕೇಳಿದ್ರು ಹಳ್ಳಿ ಹಳ್ಳಿಗೆ ಹೋಗಿ ಚಾಪೆ ಮೇಲೆ ಅಧಿಕಾರಿಗಳ ಜೊತೆ ಯಾರು ಕೂತ್ಕೊಂಡು ಕಷ್ಟ ಕೇಳಿದ್ರು ಅಲ್ವಾ ಸರ್ಕಾರಿ ಶಾಲೆ ಮಕ್ಕಳಿಗೆ ಡೈಲಿ ಎಕ್ಸಾಮ್ ಯಾರು ಕಂಡಕ್ಟ್ ಮಾಡಿದ್ರು ಇದೆಲ್ಲ ದೈವ ನಿರ್ಣಯ ದೈವ ಇಚ್ಛೆ ನಾನು ಕೇಳ್ಕೊಂಡಿದ್ದಿಷ್ಟೇ ನನ್ನ ಜನಕ್ಕೆ ಒಳ್ಳೇದಾಗಬೇಕು ಅಂತ ಮತ್ತೆ ನನ್ನದೇ ಅಪೇಕ್ಷೆ ಇಲ್ಲ ಸರ್ ಸರ್ ಈಗ ಸಚಿವರಾಗಬೇಕು ಅಂತ ತಮ್ಮ ಅಭಿಮಾನಿಗಳು ಮತ್ತೊಮ್ಮೆ ಹೇಳ್ತೀನಿ ನನಗೆ ಯಾವುದೇ ಸಚಿವನಾಗೋ ಆಸೆ ಇಲ್ಲ ನಮ್ಮ ಎಮ್ ಸಿ ಸಾಹೇಬ್ರೆ ಸಚಿವರಾಗಿ ಮುಂದುವರಿಲಿ ಅಂತ ನನ್ನ ಆಸೆ ಇದೆ ನಾನಿನ್ನೂ ಚಿಕ್ಕ ಒಂದು ಸರ್ ಎಮ್ ಎಲ್ ಎ ಆಗೇ ಇರ್ತೀನಿ ದೈವ ಬಲ್ಲ ಅವನೊಬ್ಬ ಡಿಸೈಡ್ ಮಾಡಿದ್ರೆ ಯಾವ್ದು ಯಾವ ಲೆಕ್ಕ ಎಲ್ಲಿಗೆ ಬೇಕಾದರೂ ಕರ್ಕೊಂಡು ಹೋಗ್ತಾನೆ ದೈವ ಬಲ ಅಷ್ಟೇ ಸರ್ ತಮ್ಮ ಕಾರ್ಯವೈಖರಿಗಳಲ್ಲ ರಿಪೋರ್ಟ್ ಕಾರ್ಡ್ ಮುಖಾಂತರವಾಗಿ ತೋರಿಸ್ತಾ ಇದು ಒಂದು ನೂತನವಾಗಿ ಅನುಷ್ಠಾನಕ್ಕೆ ಬಂದಿರ್ತಕ್ಕಂಥ ಜನರಲ್ ಯಾವ ರೀತಿ ಸ್ಪಂದನೆ ಸಿಗ್ತಾ ಇದೆ ಸರ್ ತುಂಬ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ ಭಾಳಷ್ಟು ಜನ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ ಈಗ ನೋಡಿ ನಾನು ಹೋಗಿ ಬಂದನಾ ಹಳ್ಳಿಗಳಿಗೆ ಹೋಗಿ ಬಂದು ಮೂವತ್ತೇಳು ಕೋಟಿ ಅನುದಾನ ಹಾಕದ್ನಾ ಈಗ ನೆನ್ನೆ ಇಲ್ಲ ಮೊನ್ನೆ ಇನ್ನೊಂದು ಹತ್ತು ಕೋಟಿ ಒಪ್ಸಿದ್ದೀನಿ ಸರ್ಕಾರದಲ್ಲಿ ಈಗ ಹತ್ತು ಕೋಟಿ ರೂಪಾಯಿ ರಸ್ತೆ ಸಿಸಿ ರಸ್ತೆಗೆ ಚರಂಡಿಗೆ ಮತ್ತೆ ಕೊಟ್ಟಿದ್ದಾರೆ ಆ ಲೆಟರ್ ಸಿಕ್ಕಿದ ತಕ್ಷಣ ನಾನು ಅನುದಾನ ಎತ್ಕೊಂಡು ಹಳ್ಳಿಗೆ ಹೋಗ್ತೀನಿ ಈಗ ಮತ್ತೆ ಇನ್ನೊಂದು ಹಳ್ಳಿಗೆ ಹೋಗಿ ಅನುದಾನ ಬರ್ತೀನಿ ಮೊನ್ನೆ ನಮ್ಮ ನಂಜುಡಪ್ಪ ಸರ್ ದ್ವಾರ್ಗಾನಹಳ್ಳಿಗೆ ಬೋರ್ ಹಾಕ್ಸಿ ಅಂದರು ಇನ್ನೂರು ಅಡಿಗೆ ನೀರು ಬಿತ್ತು ಇನ್ನೂರು ಅಡಿಗೆ ಬಿತ್ತು ನನಗೆ ಅನ್ನಷ್ಟು ಒಳ್ಳೆ ಮನಸ್ಸಿಂದ ಹಾಕ್ಸಿದ್ರೆ ಇನ್ನೂರ ಅಡಿಗೆ ನೀರು ಸಿಗುತ್ತೆ ಅಂತ ಅದು ಆಯಿತು ಬಟ್ ಜನ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ ಅವ್ರು ಋಣ ತೋರಿಸೋ ಪ್ರಯತ್ನ ಪಡ್ತೀವಿ ಸರ್ ಬಿಜೆಪಿ ಮುಖಂಡರ ಹೇಳಿಕೆಗಳು ನಾನು ಅವ್ರ ಬಗ್ಗೆ ಏನು ಮಾತಾಡಲ್ಲ ಅದು ಅವರು ನನಗಿಂತ ದೊಡ್ಡವ್ರ ಬಗ್ಗೆ ಮಾತಾಡ್ಬೋದು ನನ್ನ ಲೆವೆಲ್ ಅವ್ರ ಬಗ್ಗೆ ನಾನು ಯಾಕೆ ಮಾತಾಡಲಿ ಸರ್ ಈಗ ಏನು ಹನ್ನೊಂದು ಕೋಟಿ ವೆಚ್ಚದಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಒಂದು ಸುಸಜ್ಜಿತವಾದ ಕನ್ನಡ ಭವನ ಇದಾಗ್ತಿದೆ ನೆನೇ ಏನು ಭೇಟಿ ಕೊಡೋಣ ಭೇಟಿ ಕೊಡುವಂಥ ಸಂದರ್ಭದಲ್ಲಿ ನಮ್ಮ ಸಚಿವರು ಏನು ಬೇರೆ ಕನ್ನಡ ಭವನ ಅಂತ ಬಿಟ್ಟು ಬೇರೆ ನಾಮಕರಣ ಮಾಡೋದಿಲ್ಲ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ ಅದೇನು ನನಗೆ ಗೊತ್ತಿಲ್ಲ ನಮ್ಮ ಸಚಿವರೇ ಸಚಿವರು ಏನು ತೀರ್ಮಾನ ತಗೊಂಡ್ರೆ ನಾನು ಶಾಸಕನಾಗಿ ಬದ್ಧವಾಗಿ ಆಲ್ರೆಡಿ ನಮ್ಮ ಜಿಲ್ಲೆಯಲ್ಲಿ ಸರ್ಮೇಶ್ವೇಶಯ್ಯನವರ ಹೆಸರು ಮತ್ತು ನೆಕ್ಸ್ಟು ಕೃಷ್ಣದೇವರಾಯರ ಹೆಸರು ಮುನ್ನೆಲೆಗೆ ಬರುವಂತಹ ಸಾಧ್ಯತೆಗಳು ಅದನ್ನು ಅಲ್ಲಿಗೆ ನಾನು ನಮ್ಮ ಸಚಿವರು ಏನು ತೀರ್ಮಾನ ತಗೊತಾರೆ ಅದಕ್ಕೆ ಬದ್ಧವಾಗಿರ್ತೀನಿ ನಮ್ಮ ಸಚಿವರು ಏನು ತೀರ್ಮಾನ ತೊಗೊಂಡ್ರು ಅದು ರೈಟ್ ಅಷ್ಟೇ ನಾನು ಹೇಳಕ್ಕೆ ಬಯಸ್ತೀನಿ ರಾಜ್ಯ ರಾಜಕಾರಣದಲ್ಲಿ ಎಂ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಅಂತ ಅಂತಬಿಟ್ಟು ಬೇರೆ ಬೇರೆ ಪ್ರಯತ್ನಗಳ ನಾನು ಕೆ ಪಿ ಸಿ ಸಿ ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಕೆ ಪಿ ಸಿ ಸಿ ಪಕ್ಷದಲ್ಲಿ ಕಸ ಗುಡಿಸೋ ನಾನು ಕಸ ಗುಡಿಸ್ತೀನಿ ನನ್ನ ಅರ್ಹತೆ ಇಷ್ಟೇ ನೀವು ದೇವಸ್ಥಾನದಲ್ಲಿ ಕಸ ಗುಡಿಸೋನ ಕರ್ಕೊಂಡು ಹೋಗಿ ಗರ್ಭಗುಡಿಯಲ್ಲಿ ಯಾವುದೇ ದೇವ್ರನ್ನ ಪ್ರತಿಷ್ಠಾಪಿಸ್ತೀನಿ ಅಂದರೆ ಹೆಂಗೆ ಹೇಳೋಕ್ಕಾಗತ್ತೆ ಅದು ಮೇಲದವರು ಸುಪ್ರೀಂ ಹೈಕಮಾಂಡ್ ಅನ್ನೋ ದೇವರಿದ್ದಾರೆ ಅವ್ರು ತೀರ್ಮಾನ ಮಾಡ್ತಾರೆ ಬಿ ಜೆ ಪಿ ಏನಾದರೂ ಹೇಳಿ ಬೈತೀನಿ